ಹಾಯ್, ನಮಸ್ಕಾರ ಎಲ್ರಿಗೂ. Rayara world ಚಾನಲ್ಗೆ ಸ್ವಾಗತ. ಯಾರೆಲ್ಲ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮಲೆ ಮಾದಪ್ಪಂಗೆ ಇಷ್ಟ ಆಗೋ ಸೀಗೆ ಸೊಪ್ಪಿನ ಬಸ್ಸಾರಿಗೂ ರಾಗಿ ಮುದ್ದೆಗೂ ಒಳ್ಳೆ ಕಾಂಬಿನೇಷನ್. ಒಂದು ಮುಳ್ಳಿನ ಬಳ್ಳಿಯಲ್ಲಿ ಚಿಗುರೋ ಸೊಪ್ಪಿದು. ವರ್ಷಕ್ಕೊಮ್ಮೆ ಮುಂಗಾರಿನ ಮಳೆಯಲ್ಲಿ ಮಾತ್ರ ಸಿಗೋದು. ಸಾಂಬಾರು ಮಾಡೋಕ್ಕೂ ಮುಂಚೆ ಸೊಪ್ಪನ್ನ ಚೆನ್ನಾಗಿ ನೋಡಿಕೊಂಡು ಸೋಸ್ಕೋಬೇಕು, ಯಾಕಂದರೆ ಈ ಥರ ಮುಳ್ಳಿರುತ್ತೆ ಇದರಲ್ಲಿ. ಈ ಥರ ಕುಡಿ ಸೊಪ್ಪನ್ನಷ್ಟೇ ಸಾಂಬಾರಿಗೆ ಹಾಕೋದು. ಕುಡಿ ಅಂದರೆ ಇವಾಗ ತಾನೇ ಚಿಗುರುತ್ತಾ ಇರೋ ಸೊಪ್ಪು. ಸೋಸಿರೋ ಸೊಪ್ಪನ್ನ ಸಣ್ಣ ಸಣ್ಣದಾಗಿ ಹಚ್ಕೋಬೇಕು. ಸೊಪ್ಪು ಹಚ್ಚೋದು ಯಾಕಂದರೆ ಇದರಲ್ಲಿರೋ ಸಣ್ಣ ಸಣ್ಣ ಮುಳ್ಳೆಲ್ಲ ಕರ್ಗೋಗ್ಲಿ ಅಂತ. ಈ ಸೊಪ್ಪಿಗೆ ಕಾಂಬಿನೇಷನ್ ಬೇಳೆ ಅಂದರೆ ಅವರೆಬೇಳೆ. ಸೀಗೆ ಸೊಪ್ಪು ಬಸ್ಸಾರಿಗೆ ಬೇಕಿರೋದು ಒಂದು ಚಿಪ್ಪು ತೆಂಗಿನಕಾಯಿ ತುರಿ, ಐದು ಈರುಳ್ಳಿ, ಹದಿನೈದರಿಂದ ಇಪ್ಪತ್ತು ಹಸಿಮೆಣಸಿನ್ಕಾಯಿ, ಮೂರು ಉಂಡೆ ಬೆಳ್ಳುಳ್ಳಿ ಬಿಡಿಸಿದ್ದೀನಿ, ಹುಣಸೆಹಣ್ಣು, ಕರಿಬೇವು, ಕೊತ್ತಂಬರಿ, ಜೀರಿಗೆ, ಸ್ವಲ್ಪ ಸಾಸಿವೆ. ಇಷ್ಟೇ ಬೇಕಿರೋದು. ಆಮೇಲೆ ಟೊಮೆಟೊ ಆ್ಯಡ್ ಮಾಡ್ಕೊಳ್ಳೋಣ. ಒಲೆ ಹಚ್ಚಿ ಸಾಂಬಾರಿಗೆ ಒಂದು ಪಾತ್ರೆ ಇಟ್ಟಿದ್ದೀನಿ. ಸ್ವಲ್ಪ ನೀರು ಹಾಕಿ ಕುದಿಯೋಕೆ ಬಿಡಬೇಕು. ನೀರು ಕುದ್ಮೇಲೆ ಕಾಲು ಕೆ ಜಿ ಅವರೆಬೇಳೆ ತೊಳೆದು ಕಾದಿರೋ ನೀರಿಗೆ ಹಾಕ್ತಾಯಿದ್ದೀನಿ. ಬೇರೆ ಕಾಳು ಹಾಕ್ಬೋದು, ಆದರೆ ಸೀಗೆ ಸೊಪ್ಪಿಗೆ ಅವರೆಬೇಳೆ ಹಾಕಿ ಮಾಡಿದ್ರೆ ಸಾಂಬಾರು ಸೂಪರಾಗಿ ಆಗುತ್ತೆ. ನೀವು ಅವರೆಬೇಳೆ ಹಾಕಿ ಸಾಂಬಾರನ್ನ ಮಾಡಿ ಒಂದು ಸಲ. ಅವರೆಬೇಳೆ ನೀರಿಗೆ ಎರಡು ಟೊಮೆಟೊ ತೊಳೆದು ಹಾಕ್ಕೋತೀನಿ. ಬೇರೆ ಬೇಯಿಸೋ ಅವಶ್ಯಕತೆ ಇರಲ್ಲ. ನೋಡಿ, ಬೇಳೆ ಬೇಯ್ತಾ ಇದೆ. ಆದಷ್ಟು ಅವರೆಬೇಳೆನ ಈ ಥರ ಸಣ್ಣ ಉರಿನಲ್ಲೇ ಬೇಯಿಸ್ಕೊಳ್ಳಿ, ಇಲ್ಲಾಂದರೆ ಈ ಥರ ಉಕ್ಕಿ ಉಕ್ಕಿ ಹೋಗುತ್ತೆ. ಬೇಳೆ ಅರ್ಧ ಬೆಂದಿದೆ. ಈಗ ಸೊಪ್ಪು ತೊಳೆದು ಹಾಕ್ತೀನಿ ಇದಕ್ಕೆ. ಸೊಪ್ಪನ್ನ ಜಾಸ್ತಿ ಇಸ್ಕಿ ಇಸ್ಕಿ ತೊಳೆಯೋ ಅವಶ್ಯಕತೆ ಇಲ್ಲ, ಯಾಕಂದರೆ ಇದರಲ್ಲಿ ಜಾಸ್ತಿ ಮಣ್ಣಿರಲ್ಲ. ಎರಡು ಸಲ ಒಳ್ಳೆ ನೀರಲ್ಲಿ ತೊಳ್ಕೊಂಡಿದ್ದೀನಿ. ಸೊಪ್ಪನ್ನ ಹಚ್ಚಿ ತೊಳೆಯೋದ್ರಿಂದ ಏನು ಯೂಸ್ ಅಂದರೆ, ಈ ಸೊಪ್ಪಲ್ಲಿರೋ ಮುಳ್ಳು ತಳ್ಕೋಗುತ್ತೆ, ಸೊಪ್ಪು ಮೇಲೆ ಕೈಗೆ ಸಿಗುತ್ತೆ.
ಸೊಪ್ಪಿಗೆ ಹಿಡಿಯೋ ಅಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಕಮ್ಮಿ ಆದರೆ ಆಮೇಲೆ ಸಾಂಬಾರಿಗೆ ಟೇಸ್ಟ್ ನೋಡಿಕೊಂಡು ಹಾಕ್ಕೋಬೋದು. ಉಪ್ಪು ಹಾಕಿದ ಮೇಲೆ ತಿರುಗಿಸ್ಕೊಳ್ಳಿ ಚೌಟು ತಗೊಂಡು, ಉಪ್ಪು ಕರಗಬೇಕು. ಸೊಪ್ಪು ಬೇಯ್ತಾ ಇರಲಿ, ಸಾಂಬಾರಿಗೆ ರೆಡಿ ಮಾಡ್ಕೊಳ್ಳೋಣ. ಈ ಸೊಪ್ಪು ಬೇಯೋಕ್ಕೆ ಸ್ವಲ್ಪ ಜಾಸ್ತಿನೇ ಟೈಮ್ ತಗೊಳುತ್ತೆ. ಒಲೆ ಹಚ್ಚಿ ಒಂದು ಬಾಣಲಿ ಇಟ್ಟಿದ್ದೀನಿ. ಪಾತ್ರೆ ಕಾದ್ಮೇಲೆ ಹದಿನೈದರಿಂದ ಇಪ್ಪತ್ತು ಹಸಿಮೆಣ್ಸಿನ್ಕಾಯಿ ಹುರ್ಕೋಬೇಕು. ಬಸ್ಸಾರಿಗೆ ಯಾವತ್ತೂ ಹಸಿಮೆಣ್ಸಿನ್ಕಾಯಿನ ಅರ್ಧ ಬರ್ಧ ಹುರ್ಕೋಬಾರ್ದು. ಅರ್ಧ ಬರ್ಧ ಹುರ್ಕೊಂಡ್ರೆ ಹಸಿ ಸ್ಮೆಲ್ ಹಾಗೇ ಇರುತ್ತೆ ಸಾಂಬಾರಿನಲ್ಲಿ. ಸಾಂಬಾರು ತಿನ್ನೋಕ್ಕೂ ಅಷ್ಟೊಂದು ಟೇಸ್ಟ್ ಇರಲ್ಲ. ನೋಡಿ, ಈ ಅದಕ್ಕೆ ಹುರ್ಕೋಬೇಕು. ಹುರ್ಕೊಂಡು ಇದನ್ನು ಒಂದು ತಟ್ಟೆ ಮೇಲೆ ಹಾಕ್ಕೋತಾ ಇದ್ದೀನಿ. ತಟ್ಟೆ ಮೇಲೆ ಹಾಕೋದ್ರಿಂದ ಬೇಗ ತಣ್ಣಗಾಗುತ್ತೆ, ರುಬ್ಕೊಳ್ಳೋಕೆ ಸೊರತದೆ. ಈಗ ಬೆಳ್ಳುಳ್ಳಿ ಈರುಳ್ಳಿ ಎರಡೂ ಒಟ್ಟಿಗೆ ಹುರಿತಾ ಇದ್ದೀನಿ. ಬೇರೆ ಬೇರೆ ಹುರಿಯೋದ್ರಿಂದ ಟೈಮ್ ವೇಸ್ಟು. ಇವೆಲ್ಲ ಏನು ಜಾಸ್ತಿ ಟೈಮ್ ಹಿಡಿಯಲ್ಲ, ಎರಡು ನಿಮಿಷಕ್ಕೆ ಎಲ್ಲ ಹುರ್ಕೋಬೋದು.
ಈಗ ಟೂ ಟೇಬಲ್ ಸ್ಪೂನಷ್ಟು ಜೀರಿಗೆ ತೊಗೊಂಡಿದ್ದೀನಿ. ಬೇಗ ಸೀದೋಗುತ್ತೆ, ಕೈ ಆಡಿಸ್ತಿರಬೇಕು, ಹಸಿ ಸ್ಮೆಲ್ ಹೋಗಬೇಕು ಇದರಲ್ಲೂ. ಈಗ ಲಾಸ್ಟ್ ಸ್ಟೆಪ್ಪು ಕರಿಬೇವು ಸ್ವಲ್ಪ ಹಾಕ್ಕೊಂಡು ಹುರ್ಕೋಬೇಕು. ಇದು ಸೀದ್ರೂ ಏನೂ ಆಗಲ್ಲ. ಎಲ್ಲ ಹುರ್ಕೊಂಡು ತಟ್ಟೆಗೆ ಹಾಕ್ಕೊಂಡಿದ್ದೀನಿ, ಚೆನ್ನಾಗಿ ಆರ್ತಾ ಇದೆ ಅದು. ಈಗ ಇದಕ್ಕೆ ಅರ್ಧ ಚಿಪ್ನಲ್ಲಿ ಸ್ವಲ್ಪ ಕಾಯಿ ತುರಿ ಹಾಕ್ಕೊಳ್ತಾ ಇದ್ದೀನಿ. ಇನ್ನು ಸ್ವಲ್ಪ ಒಗ್ಗರಣೆಗೆ ಹಾಕ್ಕೊಳ್ಳೋಣ. ನನ್ನ ಕೈ ಹಿಡಿಯಷ್ಟು ಕೊತ್ತಂಬರಿ ಹಾಕ್ತಾಯಿದ್ದೀನಿ. ಇವೆಲ್ಲ ಹಾಕಿದ್ರೇ ಸಾಂಬಾರು ಟೇಸ್ಟ್ ಚೆನ್ನಾಗಿರೋದು. ಈ ಸೊಪ್ಪು ಬೇಯೋದಕ್ಕೆ ತುಂಬ ಟೈಮ್ ತಗೊಳುತ್ತೆ. ಈಗ ಇದರಲ್ಲಿ ಟೊಮೊಟೊ ಬೆಂದಿದೆ, ಟೊಮೊಟೊ ಸಪ್ರೇಟ್ ಮಾಡ್ಕೊಳ್ಳೋಣ. ರುಬ್ಕೋಬೇಕಲ್ಲ, ಸ್ವಲ್ಪ ಆರಬೇಕು ಈ ಟೊಮೊಟೊಗಳು. ಟೊಮೆಟೊ ನೋಡ್ಕೊಂಡು ಚೆನ್ನಾಗಿರೋದು ತೊಗೊಳ್ಳಿ, ಕೆಲವೊಂದರಲ್ಲಿ ಹುಳ ಇರುತ್ತೆ ಒಳಗೆ, ನಾವು ನೋಡದೆ ಹಾಗೆ ಬೇಯಕ್ಕೆ ಹಾಕ್ಬಿಡ್ತೀವಿ. ನೋಡಿ, ಸೊಪ್ಪು ಆಲ್ಮೋಸ್ಟ್ ಬೆಂದಿದೆ. ಇದರಲ್ಲಿ ಒಂದು ಒಂದು ಚೌಟಾಗುವಷ್ಟು ಸೊಪ್ಪನ್ನ ಸಾಂಬಾರ್ಗೆ ಹಾಕ್ಕೊಳ್ಳೋಣ ರುಬ್ಬೋಕ್ಕೆ. ನೋಡಿ, ಬಸ್ಸಾರಿಗೆ ರುಬ್ಬೋಕೆ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಹುಣಸೆಹಣ್ಣು ಹಾಕ್ಕೊಳ್ಳೋಣ. ಜಾಸ್ತಿ ಹುಣಸೆಹಣ್ಣು ಬೇಡ, ಹುಳಿ ಆಗಿಬಿಡುತ್ತೆ ಸಾಂಬಾರು. ಇದೆಲ್ಲ ಆರಿದ ಮೇಲೆ ಮಿಕ್ಸಿಗೆ ಹಾಕ್ಕೊಂಡು ರುಬ್ಬಬೇಕು.
ನೋಡಿ, ಸೊಪ್ಪು ಕಾಳು ಎರಡು ಬೆಂದಿದೆ ಚೆನ್ನಾಗಿ. ಇವಾಗ ಇದನ್ನು ಸೊಪ್ಪು ಬಸ್ಕೊಳ್ಳೋ ಪಾತ್ರೆ ಮೇಲೆ ಬಸ್ಕೊಳ್ಳೋಣ. ಸೊಪ್ಪು ಬಸ್ಕೊಂಡು ಬಸ್ದಿರೋ ನೀರನ್ನ ಬೇರೆ ಮಾಡ್ಕೋಬೇಕು. ಸೊಪ್ಪನ್ನ ಸೈಡಲ್ಲಿ ಇಟ್ಟು ಸಾಂಬಾರಿಗೆ ಕಲಿಸ್ಕೊಳ್ಳೋಣ. ಈಗ ಆವಾಗಲೇ ರುಬ್ಬಿರೋದನ್ನ ಒಂದು ತಪ್ಲಿಗೆ ಹಾಕ್ಕೋಬೇಕು. ಸೊಪ್ಪು ಬಸ್ದಿರೋ ನೀರನ್ನ ಬಿಸಾಡಬಾರ್ದು, ಅದನ್ನು ಬಸ್ಸಾರಿಗೆ ಯೂಸ್ ಮಾಡ್ಕೋಬೇಕು. ಜಾಸ್ತಿ ನೀರು ನೀರು ಮಾಡೋದು ಬೇಡ ಸಾರನ್ನ. ನಾನೀಗ ಏಳರಿಂದ ಎಂಟು ಜನಕ್ಕೆ ಮಾಡ್ತಾಯಿದ್ದೀನಿ. ಸಾಂಬಾರು ಸ್ವಲ್ಪ ಗಟ್ಟಿಗೆ ಇರಲಿ, ನೋಡ್ಕೊಂಡು ಸೊಪ್ಪು ಬಸ್ದಿರೋ ನೀರು ಮಾತ್ರ ಹಾಕಿ, ಎಕ್ಸ್ಟ್ರಾ ನೀರೇನು ಬಳಸ್ಕೋಬೇಡಿ. ಸಾಂಬಾರು ಇಷ್ಟು ತೆಳ್ಳಗಿದ್ರೆ ಸಾಕು. ಸಾಂಬಾರು ಆಯಿತು. ಈಗ ಸೊಪ್ಪನ್ನ ಹಿಂಡ್ಕೋಬೇಕು. ಬಿಸಿ ಇದೆ, ಹಿಂಡೋಕ್ಕೆ ಆಗಲ್ಲ ಅಂದರೆ ಈ ಥರ ಚೌಟ್ ತಗೊಂಡು ಈ ಥರ ಮಾಡ್ಕೊಳ್ಳಿ. ನೀರೆಲ್ಲ ಸೊಪ್ಪಿಂದ ಈಚೆ ಬರುತ್ತೆ, ಬೇರೆ ಆಗುತ್ತೆ ನೀರು. ಈಗ ಸೊಪ್ಪಿಂಡೋ ಅವಶ್ಯಕತೆ ಇರಲ್ಲ. ಇಷ್ಟೇ ನೋಡಿ, ಸಾಂಬಾರು ರೆಡಿ ಆಯಿತು. ಈಗ ಇದನ್ನು ಕುದಿಯೋಕ್ಕಿಟ್ಟು ಸಾಂಬಾರಿಗೂ ಸೊಪ್ಪಿಗೂ ಒಗ್ಗರಣೆ ಹಾಕ್ಕೊಳ್ಳೋಣ. ಇನ್ನೊಂದು ಸೈಡ್ ಒಲೆ ಹಚ್ಚಿ ಬಾಣಲಿ ಇಟ್ಟಿದ್ದೀನಿ, ಕಾಯಬೇಕು. ಬಾಣಲಿ ಕಾದ್ಮೇಲೆ ಐದು ಸ್ಪೂನ್ ಅಡುಗೆ ಎಣ್ಣೆ ಹಾಕ್ತಾಯಿದ್ದೀನಿ.
ಎಣ್ಣೆ ಕಾದಿದೆ. ಕಾದಿರೋ ಎಣ್ಣೆಗೆ ಈಗ ಸಾಸಿವೆ ಹಾಕ್ಕೋಬೇಕು. ಒಂದು ಟೇಬಲ್ ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಸಾಸಿವೆ ಸಿಡಿದ ಮೇಲೆ ಬೆಳ್ಳುಳ್ಳಿ ಹಾಕ್ಕೋಬೇಕು. ನಾವು ಬೆಳ್ಳುಳ್ಳಿ ಎಷ್ಟು ಹಾಕ್ತೀವೋ ಪಲ್ಯ ಅಷ್ಟು ಚೆನ್ನಾಗಾಗುತ್ತೆ. ಬೆಳ್ಳುಳ್ಳಿನ ಜಜ್ಜಿ ಹಾಕ್ಕೋಬೇಕು. ಬೆಳ್ಳುಳ್ಳಿ ಫ್ರೈ ಆಗಿದೆ. ಈಗ ಕರ್ಬೇವಿನ ಸೊಪ್ಪು ಹಾಕ್ಕೊಳ್ಳೋಣ. ಕರಿಬೇವು ಹಾಕುವಾಗ ಸ್ವಲ್ಪ ದೂರನೇ ಇರಿ, ಮೈ ಮೇಲೆ ಹಾರುತ್ತೆ ಅದು. ನೆಕ್ಸ್ಟ್ ಈರುಳ್ಳಿ ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು. ಫ್ರೈ ಆದಮೇಲೆ ಸ್ವಲ್ಪ ಸಾಂಬಾರಿಗೆ ಒಗ್ಗರಣೆನ ಎತ್ಕೋಬೇಕು. ನೋಡಿ, ನಾನೊಂದು ಚೌಟಲ್ಲಿ ಎತ್ಕೊಳ್ತಾ ಇದ್ದೀನಿ ಸಾಂಬಾರಿಗಾಗುವಷ್ಟು ಒಗ್ಗರಣೆನ. ಈರುಳ್ಳಿ ಚೆನ್ನಾಗಿ ಫ್ರೈ ಆಗಿದೆ. ಈಗ ಒಣಮೆಣ್ಸಿನ್ಕಾಯಿ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಸೊಪ್ಪನ್ನ ಚೆನ್ನಾಗಿ ಹಿಂಡ್ಕೊಂಡು ಒಗ್ಗರಣೆಗೆ ಹಾಕ್ಕೋಬೇಕು, ಇಲ್ಲಾಂದರೆ ಮೆತ್ತಗಾಗ್ಬಿಡುತ್ತೆ. ಅದರಲ್ಲಿ ಜಾಸ್ತಿ ನೀರಿನ ಅಂಶ ಇರಬಾರ್ದು. ನೀವು ಸೊಪ್ಪು ಮುಂಚೆ ಬೇಕಿದ್ದರೆ ಮೊಟ್ಟೆನೂ ಹಾಕ್ಕೋಬೋದು, ಆದರೆ ನಾನು ಮೊಟ್ಟೆ ಹಾಕ್ತಾಯಿಲ್ಲ, ಹಾಗೆ ಪಲ್ಯ ಮಾಡೋದನ್ನ ತೋರಿಸ್ತಾ ಇದ್ದೀನಿ. ನೋಡಿ, ಸಾಂಬಾರು ಕುದೀತಾ ಇದೆ. ಸೊಪ್ಪಿಗೆ ಈಗ ತುರಿದಿರೋ ಕಾಯಿ ಹಾಕ್ಕೊಳ್ತಾ ಇದ್ದೀನಿ. ಕೊತ್ತಂಬರಿ ಹಚ್ಚಿರೋದು. ಸೊಪ್ಪಿಗೆ ಉಪ್ಪು ಸ್ವಲ್ಪ ಕಮ್ಮಿ ಆಗಿದ್ದರೆ ಹಾಕ್ಕೊಳ್ಳಿ. ಇದನ್ನೀಗ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಅಷ್ಟೇ. ನಮ್ಮ ಮಾದಪ್ಪಂಗೆ ಇಷ್ಟ ಆಗಿರೋ ಸೀಗೆ ಸೊಪ್ಪಿನ ಬಸ್ಸಾರು ಪಲ್ಯ ರೆಡಿ. ಮುದ್ದೆ ಮಾಡಿ ತಿನ್ನೋದಷ್ಟೇ ಬಾಕಿ. ಪೂರ್ತಿ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.